ಹೊಲಿಗೆ ಸರಿಯಾಗಿ ಬರದೇ ಹೋದರೆ ಏನು ಮಾಡಬೇಕು? ಈ ವಿಷಯ ನಿಮಗೂ ತಿಳಿದಿರಲಿ, ನಿಮಗಾಗಿ ಲೈವ್ ವಿಡಿಯೋ. ಹಾಂ ನೋಡಿ, ನಾನು ಈ ದಿನ ಹೊಲಿಗೆ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಡಿಫ್ರೆಂಟ್ ಕಲರ್ ಬಟ್ಟೆಗಳು ಮತ್ತು ಡಿಫ್ರೆಂಟ್ ಕಲರ್ ದಾರ ಹಾಕ್ಕೊಂಡಿದ್ದೀನಿ. ಈಗ ಹೊಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಹೊಲಿಗೆ ಹಾಕಿದ್ದೀನಿ. ನಿಮಗೆ ದಾರನೇ ಕಾಣಿಸ್ಲಿಲ್ಲ ಅಂತ ಹೇಳ್ತಾ ಇದ್ರಿ. ನೋಡಿ, ಎರಡೂ ಕಡೆನೂ ತೋರಿಸ್ತಾ ಇದ್ದೀನಿ. ಬೇರೆ ಕಲರ್ ದಾರದಲ್ಲಿ ಹೊಲಿಗೆ ಹಾಕಿದ್ದೀನಿ, ನಿಮಗೆ ಕಾಣುತ್ತಾ? ನೋಡಿ, ಹೊಲಿಗೆ ಕಾಣಿಸ್ತಾ ಇದೆ. ಓಕೆನಾ? ಈಗ ಚೆನ್ನಾಗಿ ಬರ್ತಾ ಇದೆ ಮಿಷನ್ನು. ಇದು ಹೊಲಿಗೆ ಕೂಡ ನೀಟಾಗಿ ಬಂದಿದೆ. ನೋಡಿ, ಈ ಕಡೆನೂ ನೀಟಾಗಿ ಬಂದಿದೆ ಹೊಲಿಗೆ, ಈ ಕಡೆನೂ ನೀಟಾಗಿ ಬಂದಿದೆ. ಹೊಲಿಗೆ ಸರಿ ಬರದೇ ಹೋದಾಗ ಏನು ಮಾಡಬೇಕು ಅಂತ ನೀವು ಪ್ರಶ್ನೆ ಕೇಳ್ತೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಹೊಲಿಗೆ ಸರಿ ಬರ್ತಾ ಇದೆ, ಈ ಮಿಷನಲ್ಲಿ ಸರಿ ಬರ್ತಾ ಇದೆ. ಯಾವ್ಯಾವಾಗ ಸರಿ ಬರಲ್ಲ ಹೊಲಿಗೆ ಅನ್ನೋದನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ. ಓಕೆನಾ? ನೋಡಿ, ಈ ಹೊಲಿಗೆಗೆ ಇದು ಮೇಲ್ಭಾಗದ ಹೊಲಿಗೆ ಅಂತ ಹೇಳ್ತೀವಿ. ಇದು ಮೇಲ್ಗಡೆ ದಾರ. ಇದು ಕೆಳಭಾಗದ ಹೊಲಿಗೆ ಅಂತ ಹೇಳ್ತೀವಿ. ಇದು ಕೆಳಗಡೆ ದಾರ. ಈ ದಾರ ಬಾಬಿನ್ ಕೇಸಲ್ಲಿ ಹಾಕಿರ್ತೀವಲ್ಲ ಅದು. ಇದು ಮೇಲ್ಭಾಗದ ದಾರ. ಓಕೆನಾ? ಈಗ ಇವೆರಡೂ ದಾರದ ಗಂಟುಗಳು ಈ ಬಟ್ಟೆಯ ಮಧ್ಯಭಾಗದಲ್ಲಿ ಕೂತ್ಕೊಂಡಿದೆ. ಈ ಕಡೆಗೂ ಕಾಣಿಸಲ್ಲ, ಈ ಕಡೆಗೂ ಕಾಣಿಸಲ್ಲ. ಈ ಕಡೆನೂ ಸರಿ ಹೊಲಿಗೆ ಬಂದಿದೆ, ಈ ಕಡೆನೂ ಸರಿ ಹೊಲಿಗೆ ಬಂದಿದೆ. ಈ ಗಂಟಿನಲ್ಲಿ ವ್ಯತ್ಯಾಸ ಆದರೆ, ಈ ದಾರ ಲೂಸ್ ಆಗಿದ್ದರೆ ಅಥವಾ ಈ ದಾರ ಲೂಸ್ ಆಗಿದ್ದರೆ ಹೊಲಿಗೆ ಹೇಗೆ ಬರುತ್ತೆ ಅಂತ ನಾನಿವಾಗ ತೋರಿಸ್ತೀನಿ. ಅದು ಏನು ಕಾರಣ, ಆ ರೀತಿ ಆಗೋದಕ್ಕೆ ಏನು ಕಾರಣ ಅಂತ ಕೂಡ ಹೇಳ್ತಾ ಇದ್ದೀನಿ. ನೋಡಿ, ಇದು ಈ ಮಿಷನಲ್ಲಿ ಈ ಪಾರ್ಟ್ಸ್ ಇದೆಯಲ್ಲ, ಇದಕ್ಕೆ ನಾವು ಟೆನ್ಷನ್ ಡಿಸ್ಕ್ ಅಂತ ಹೇಳ್ತೀವಿ. ದಾರವನ್ನು ಬಿಗಿತವಾಗಿ ಬಿಡುತ್ತೆ ನೋಡಿ, ಹಿಂಗೆ ಎಳೆದ್ರೆ ಎಷ್ಟು ಗಟ್ಟಿಯಾಗಿ ಬರುತ್ತೆ. ಇದನ್ನು ನಮ್ಮ ಕಡೆಗೆ ತಿರುಗಿಸಿದ್ರೆ ನೋಡಿ, ಈಗ ನಮ್ಮ ಕಡೆಗೆ ತಿರುಗಿಸ್ತಾ ಇದ್ದೀನಿ, ಹೀಗೆ ಟೈಟ್ ಆಗುತ್ತೆ. ಹಿಂಗೆ ಆಪೋಸಿಟ್ ತಿರುಗಿಸಿದ್ರೆ ಲೂಸ್ ಆಗುತ್ತೆ ನೋಡಿ. ಈ ರೀತಿ ನಮ್ಮ ಕಡೆಗೆ ತಿರುಗಿಸಿ ಟೈಟ್ ಮಾಡ್ತೀನಿ, ಇನ್ನೂ ಜಾಸ್ತಿ ಟೈಟ್ ಮಾಡ್ತೀನಿ ನೋಡಿ. ಇದು ತುಂಬ ಟೈಟಾಗಿದೆ. ಇವಾಗ ಯಾವ ರೀತಿ ಹೊಲಿಗೆ ಬರುತ್ತೆ ಅಂತ ನೋಡೋಣ. ನೋಡಿ, ಇವಾಗ ಮೇಲಿನ ದಾರನ ತುಂಬ ಟೈಟ್ ಮಾಡಿದ್ದೆ ನೋಡಿ. ಇಲ್ಲಿ ಎರಡೆರಡು ಮೂರು ಮೂರು ದಾರ ಹೊಲಿಗೆ ಬಂದೇ ಇಲ್ಲ ನೋಡಿ. ಮೊದಲನೇ ಹೊಲಿಗೆ ನೀಟಾಗಿ ಬಂದಿತ್ತು, ಅದ್ರ ಪಕ್ಕನೇ ಹಾಕಿದ್ದೀನಿ ನೋಡಿ. ಹೊಲಿಗೆ ಮೇಲಿನ ದಾರದ ಹೊಲಿಗೆ ದಾರ ಟೈಟ್ ಆದರೆ, ಟೆನ್ಷನ್ ಡಿಸ್ಕಲ್ಲಿ ಟೈಟ್ ಆದರೆ ಹೊಲಿಗೆ ಯಾವ ರೀತಿ ವ್ಯತ್ಯಾಸ ಆಗುತ್ತೆ. ಇದೇ ಮಿಷನ್ನು, ಇದೇ ಬಟ್ಟೆ, ಇದೇ ದಾರ. ಇದು ಚೆನ್ನಾಗಿ ಬಂದಿರೋ ಹೊಲಿಗೆ, ಗೊತ್ತಾಯ್ತಾ? ಇದು ಬಿಟ್ಟು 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 ಬಂದಿರೋ ಹೊಲಿಗೆ. ಅಂದರೆ ಈ ದಾರ ಸಾಕಾಗ್ತಾ ಇಲ್ಲ, ಮೇಲ್ಗಡೆ ದಾರ ಸಾಕಾಗ್ತಾ ಇಲ್ಲ, ಆ ಗಂಟು ಕೂರ್ಲಿಕ್ಕೆ ಸಾಕಾಗ್ತಾ ಇಲ್ಲ, ಅಷ್ಟು ಟೈಟ್ ಆಗಿಬಿಟ್ಟಿದೆ, ಗೊತ್ತಾಯ್ತಾ? ಅದಕ್ಕೆ ಈ ರೀತಿ ಹೊಲಿಗೆ ಬರ್ತಾ ಇದೆ. ಈ ರೀತಿ ನೀವು ನೋಡ್ಕೊಳ್ಳಿ, ಇದು ಯಾವ ರೀತಿ ಬಂದಿದೆ ಹೊಲಿಗೆ. ಆ ರೀತಿ ಹೊಲಿಗೆ ಬಂದಾಗ ಏನು ಮಾಡಬೇಕು, ಮೇಲ್ಗಡೆ ದಾರನ ಒಂದು ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಹೀಗೆ ನಮ್ಮ ವಿರುದ್ಧವಾಗಿ ತಿರುಗಿಸ್ಕೋಬೇಕು. ಎಷ್ಟು ತಿರುಗಿಸ್ಕೋಬೇಕು ಹಿಂಗೆ ಎಳೆದು ನೋಡಬೇಕು, ನಿಮಗೆ ಒಂದು ಅನುಭವ ಇರುತ್ತೆ. ಎಳೆದು ದಾರನ ಎಳೆದು ನೋಡಿದಾಗ ಒಂದು ಅನುಭವ ಬರುತ್ತೆ, ಅಷ್ಟನ್ನು ತಿರುಗಿಸ್ಕೋಬೇಕು. ಈಗ ನಾನು ಇವಾಗ ತಿರುಗಿಸಿದ್ದೀನಿ, ಈಗ ಮತ್ತೆ ಹೊಲಿಗೆ ಹಾಕ್ತೀನಿ, ಯಾವ ರೀತಿ ಬರುತ್ತೆ ಅಂತ ನೋಡೋಣ.
ಈಗ ನೋಡಿ, ಸೆಂಟ್ರಲ್ಲಿರೋದು ಸರಿಯಾಗಿ ಬಂದಿರೋ ಹೊಲಿಗೆ, ಮಿಷನ್ನು ಸರಿಯಾಗಿದ್ದಾಗ ಮಾಡಿರೋ ಹೊಲಿಗೆ. ಇದು ನಾವು ಒಂದು ಸ್ವಲ್ಪ ಮೇಲಿನ ದಾರನ ಬಿಗಿಗೊಳಿಸಿದಾಗ ಬಂದಿರೋ ಹೊಲಿಗೆ. ಈಗ ಮತ್ತೆ ಸಮಸ್ಥಿತಿಗೆ ಬರೋದಕ್ಕೆ ನಾವು ವಾಪಸ್ ತಿರುಗಿಸಿದ್ದೀವಿ, ಲೂಸ್ ಮಾಡಿದ್ದೀವಿ. ಅದರಲ್ಲೂ ಒಂದು ಸ್ವಲ್ಪ ನೀಟಾಗಿ ಬರ್ತಾ ಇದೆ ನೋಡಿ. ಇಲ್ಲೊಂದು ಎರಡು ಹೊಲಿಗೆ ಮಿಸ್ ಆಗಿದೆ, ಇಲ್ಲಿ ಎರಡು ಹೊಲಿಗೆ ಮಿಸ್ ಆಗಿದೆ, ಒಂದು ಜಾಯಿಂಟ್ ಮಿಸ್ ಆಗಿದೆ, ಇಲ್ಲೊಂದು ಜಾಯಿಂಟ್ ಮಿಸ್ ಆಗಿದೆ. ಓಕೆನಾ? ಆಮೇಲೆ ನಂತರ ಚೆನ್ನಾಗಿ ಬಂದಿದೆ, ಆದರೂ ನೇರ ಬಂದಿಲ್ಲ ಹೊಲಿಗೆ, ಒಂದು ಸ್ವಲ್ಪ ಕ್ರಾಸ್ ಕ್ರಾಸಾಗಿ ಕಾಣಿಸುತ್ತೆ, ಗೊತ್ತಾಯ್ತಾ? ಇಲ್ಲಿ ಎರಡು ಮಿಸ್ ಆಗಿದೆ. ಆದ್ದರಿಂದ ನಮ್ಮದು ಇನ್ನು ಇದು ದಾರದ ಬಿಗಿತ ಸರಿಯಾಗಿಲ್ಲ ಅಂತ ತಿಳ್ಕೊಬೇಕು ನಾವು, ಗೊತ್ತಾಯ್ತಾ? ಇದನ್ನು ನಾವು ಹಿಂಗೆ ತಿರುಗಿಸಿ ಟೈಟು ಲೂಸು ಮಾಡೋದ್ರಿಂದ ಈ ಹೊಲಿಗೆನ ಸರಿ ಮಾಡ್ಕೋಬೋದು, ಗೊತ್ತಾಯ್ತಾ? ಈ ಹೊಲಿಗೆನ ಸರಿ ಮಾಡ್ಕೋಬೋದು. ಇವಾಗ ಕರೆಕ್ಟು ಹದಕ್ಕೆ ತಿರುಗಿಸಿ ಸರಿ ಮಾಡಬೇಕು ಅದನ್ನು.
ನೋಡಿ, ಈಗ ಇದು ಸರಿ ಹೋಯ್ತು. ಓಕೆನಾ? ಈ ದಾರ, ಈ ಹೊಲಿಗೆ ಈ ಥರ ಮಿಸ್ಟೇಕ್ ಬಂದಿದ್ದು ಇವಾಗ ಸರಿ ಹೋಯಿತು. ನೋಡಿ, ಇದು ಈ ಕಡೆಯಿಂದ ಎರಡನೇ ಹೊಲಿಗೆ ಇದೆಯಲ್ಲ, ಅದು ಕರೆಕ್ಟಾಗಿ ಬಂದಿದ್ದು. ಆಮೇಲೆ ಇದು ತಪ್ಪಾಗಿ ಬಂದಿದ್ದು, ಇದು ಇನ್ನೂ ಒಂದು ಸ್ವಲ್ಪ ತಪ್ಪಾಗಿ ಬಂದಿದ್ದು. ಇದನ್ನು ಸರಿ ಮಾಡ್ಬೇಕಾದ್ರೆ ಈ ರೀತಿ ಬಂದಿತ್ತು, ಮಧ್ಯೆ ಒಂದೊಂದು ಮಿಸ್ ಆಗಿ ಬಂದಿತ್ತು. ಈಗ ನೋಡಿ, ಯಾವುದು ಮಿಸ್ ಆಗಿಲ್ಲ, ನೀಟಾಗಿ ಹೊಲಿಗೆ ಬಂದಿದೆ. ಗೊತ್ತಾಯ್ತಾ? ಮೇಲ್ಗಡೆ ಈ ರೀತಿ ವ್ಯತ್ಯಾಸ ಬಂದರೆ ನೀವು ಈ ರೀತಿ ಟೆನ್ಷನ್ ಡಿಸ್ಕಲ್ಲಿ ಸರಿ ಮಾಡ್ಕೋಬೋದು. ಓಕೆನಾ? ಈ ಥರ ಹೊಲಿಗೆನ ನೀವು ಸರಿ ಮಾಡ್ಕೋಬೋದು. ಇದು ಮೇಲ್ಗಡೆ ದಾರದ್ದಾಯಿತು. ಈಗ ಕೆಳಗಡೆ ದಾರ, ಈ ಬಾಬಿನ್ ದಾರ ಇದೆಯಲ್ಲ, ಬಾಬಿನ್ ಕೇಸಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಯಾವ ರೀತಿ ಹೊಲಿಗೆ ಚೇಂಜ್ ಆಗುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಓಕೆನಾ? ನೋಡಿ, ಇಲ್ಲಿ ಬಾಬಿನ್ ಹಾಕಿರ್ತೀವಿ ನಾವು ಮಿಷನಿಗೆ. ಇದನ್ನು ಈ ರೀತಿ ತೆಕ್ಕೊಂಬಿಟ್ಟು ಸೂಜಿ ಮೇಲ್ಭಾಗದಲ್ಲಿ ಇದ್ದಾಗ ನಾವು ಈ ಬಾಬಿನ್ ಕೇಸನ್ನು ನೋಡಿ ಈ ರೀತಿ ಇಟ್ಕೊಂಡು ಹೀಗೆ ತೆಕ್ಕೋಬೇಕು. ಇವಾಗ ಹೀಗೆ ಬಾಬಿನ್ ಕೇಸನ್ನು ನಾವೀಗ ತೆಕ್ಕೊಂಡಿದ್ದೀವಿ. ನೋಡಿ, ಈ ಬಾಬಿನ್ ಕೇಸ್ನಲ್ಲಿ ನಾವು ಹೀಗೆ ಬಾಬಿನ್ ಹಾಕ್ತೀವಿ. ಇದು ನೋಡಿ ಇಲ್ಲಿದೆಯಲ್ಲ, ಇದರೊಳಗಡೆ ಸೇರಿಸಿ ಈ ರೀತಿ ಹಾಕ್ತೀವಿ. ಇವಾಗ ಟೈಟಾಗಿ ಬರ್ತಾ ಇದೆ, ದಾರ ಎಳೆದ್ರೆ ಟೈಟಾಗಿ ಬರ್ತಾ ಇದೆ, ಅಂದರೆ ಸರಿಯಾಗಿ ಹೊಲಿಗೆ ಬರುವಂಥ ಟೈಟ್ ಇದು. ಗೊತ್ತಾಯ್ತಾ? ಇಲ್ಲಿ ಒಂದು ಸ್ಕ್ರೂ ಇರುತ್ತೆ ನೋಡಿ, ಇಲ್ಲಿ ಒಂದು ಸ್ಕ್ರೂ ಇರುತ್ತೆ. ಇದು ಲೂಸು ಅಥವಾ ಟೈಟು ಆದರೆ ಯಾವ ರೀತಿ ಹೊಲಿಗೆ ಬರುತ್ತೆ ಅನ್ನೋದನ್ನು ಹೇಳಬೇಕು ಇವಾಗ. ನೋಡಿ, ಇದು ಹಿಂಗಿದೆಯಲ್ಲ, ಇದನ್ನು ಈ ರೀತಿ ತಿರುಗಿಸಿದ್ರೆ ಲೂಸ್ ಆಗುತ್ತೆ, ಈ ರೀತಿ ತಿರುಗಿಸಿದ್ರೆ ಟೈಟ್ ಆಗುತ್ತೆ. ಇವಾಗ ಟೈಟಾಗಿ ಕರೆಕ್ಟಾಗಿದೆ. ಇದೇನಾದರೂ ಲೂಸ್ ಆದರೆ ಈ ರೀತಿ ತಿರುಗಿರುತ್ತೆ. ಅದನ್ನು ನಾನಿವಾಗ ತೋರಿಸ್ತೀನಿ. ನೋಡಿ, ಬಾಬಿನ್ ಕೇಸ್ನಲ್ಲಿ ಇದು ನಟ್ಟು ತುಂಬ ಸಣ್ಣ ಇರುತ್ತೆ. ಓಕೆನಾ? ಎಷ್ಟು ಸಣ್ಣ ಇರುತ್ತೆ ನೋಡಿ. ಈ ಸ್ಕ್ರೂ ಡ್ರೈವರು ನಾವು ಇಡಬೇಕಾದ್ರೆ ಇದು ಇಡ್ಸೋದಿಲ್ಲ, ದಪ್ಪ ಆಗುತ್ತೆ. ನೋಡಿ, ಇದು ಕೂಡ ಇದಕ್ಕೆ ಇಡ್ಸಲ್ಲ. ನೋಡಿ, ಇದು ಕೂಡ ಇಡ್ಸಲ್ಲ. ಈ ಗೆರೆ ಇದೆಯಲ್ಲ, ಅದಕ್ಕೆ ಇಡ್ಸಲ್ಲ. ನಾನೀಗ ಅದೇ ಅಷ್ಟೇ ಸಣ್ಣದನ್ನು ತಗೊಂಡು, ಅದು ಇಡ್ಸೋ ಅಷ್ಟೇ ಸಣ್ಣದನ್ನು ತಗೊಂಡು ನೋಡಿ ಈಗ ತಿರುಗಿಸ್ತಾ ಇದ್ದೀನಿ.
ನೋಡಿ, ಈ ರೀತಿ ಇದ್ದಿದ್ದು ಈ ರೀತಿ ಆಗಿದೆ, ನಟ್ಟು ಲೂಸ್ ಆಗಿದೆ. ಇವಾಗ ದಾರನ ಎಳೆದು ನೋಡ್ರಿ, ನೋಡಿ ಹಿಂಗೆ ಎಳೆದ್ರೆ ತುಂಬ ಲೂಸಾಗಿ ಬರುತ್ತೆ, ಗೊತ್ತಾಯ್ತಾ? ಈಗ ಲೂಸಾಗಿ ಬಂದಾಗ ನಾವು ಹೊಲಿಗೆ ಹಾಕಿದರೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಇದು ತುಂಬ ಲೂಸಾಗಿದೆ. ಈ ಥರ ಲೂಸ್ ಆಗಿದ್ದಾಗ ಮಿಷನಿಗೆ ಈ ಬಾಬಿನ್ ಕೇಸನ್ನು ಹಾಕಿ ಹೊಲಿಗೆ ಹಾಕಿ ತೋರಿಸ್ತೀನಿ, ಯಾವ ರೀತಿ ವ್ಯತ್ಯಾಸ ಬರುತ್ತೆ ಅಂತ ನೀವೇ ನೋಡ್ಕೋಬಹುದು. ಓಕೆನಾ? ಈಗ ನೋಡಿ, ನಾವು ಬಾಬಿನ್ ಕೇಸನ್ನು ನೋಡಿ ಇಲ್ಲಿಂದ ಹಾಕ್ತೀವಿ, ಹಿಂಗೆ ಟಕ್ ಅಂತ ಕುತ್ಕೋಬೇಕು. ಒಂದೇ ಒಂದು ಸಲ ದಾರ, ಸೂಜಿ ದಾರ ಒಳಗಡೆ ಹೋಗಿ ಬಂದರೆ ಆ ಬಾಬಿನ್ ದಾರನ ಮೇಲಕ್ಕೆ ಎಳ್ಕೊಳ್ಳುತ್ತೆ. ಈಗ ಅಷ್ಟೂ ದಾರನು ಮೇಲಕ್ಕೆ ಎತ್ಕೋಬೇಕು, ಕೆಳಗಡೆ ಏನು ದಾರ ಬಿಡಬಾರ್ದು. ಇದನ್ನು ಮುಚ್ಚುತ್ತೀವಿ. ಈಗ ನಾವು ಹೊಲಿಗೆ ಹಾಕೋಣ. ಈಗ ಯಾವ ರೀತಿ ಹೊಲಿಗೆ ಬರುತ್ತೆ ಅಂತ ನೋಡೋಣ. ನೋಡಿ, ನಾವು ಈ ರೀತಿ ಹೊಲಿಗೆ ಹಾಕಿದ್ದೀವಿ. ಹೊಲಿಗೆ ನೋಡಿ ಚೆನ್ನಾಗೇ ಬಂದಿಲ್ಲ. ಯಾವ ರೀತಿ ಆಗಿದೆ ನೋಡಿ, ಇಲ್ಲೆಲ್ಲ ಹೊಲಿಗೆ ಬಿಡ್ತಾ ಇದೆ ಮತ್ತು ಮೇಲ್ಗಡೆ ಗುಂಡಿ ಗುಂಡಿ ಥರ ಕಾಣಿಸ್ತಾ ಇದೆ. ಓಕೆನಾ? ಹೊಲಿಗೆ ನೀಟಾಗಿ ಬಂದಿಲ್ಲ. ನೋಡಿ, ಇದರಲ್ಲಿ ಹೊಲಿಗೆ, ಈ ಹೊಲಿಗೆ ನೀಟಾಗಿ ಬಂದಿದೆ. ನೋಡಿ, ಇದರಲ್ಲಿ ಈ ಹೊಲಿಗೆ ಯಾವ ರೀತಿ ಬಂದಿದೆ ಗೊತ್ತಾಯ್ತಾ? ಈ ರೀತಿ ಬರುತ್ತೆ ಹೊಲಿಗೆ. ಮೇಲ್ಗಡೆ ಅಂತೂ ಹೊಲಿಗೆ ಇದೇ ಕಾಣಲ್ಲ, ಗೊತ್ತಾಯ್ತಾ? ಸುಮ್ಮನೆ ಗೆರೆ ಕಂಡಂಗೆ ಕಾಣಿಸುತ್ತೆ. ಕೆಳಗಡೆ ಹೊಲಿಗೆ ನೀಟಾಗಿ ಕಾಣಿಸುತ್ತೆ. ಬಟ್ ಇದು ದಾರ ವ್ಯತ್ಯಾಸ ಆಗಿರೋದು ಮಾತ್ರ ಬಾಬಿನ ದಾರದಲ್ಲೇ ಕೆಳಗಡೆನೇ ವ್ಯತ್ಯಾಸ ಆಗಿದ್ದರು ಕೆಳಗಡೆ ಹೊಲಿಗೆ ನೀಟಾಗಿ ಕಂಡು ಮೇಲ್ಗಡೆ ಈ ರೀತಿ ಕಾಣುತ್ತೆ. ಕೆಳಗಡೆ ದಾರ ಮೇಲ್ಗಡೆ ಗುಂಡಿ ಗುಂಡಿ ಬಂದಂಗೆ ಇದಾಗಿದೆ. ಯಾಕೆ ಅಂದರೆ ಇದು ಲೂಸ್ ಆಗಿದೆ ದಾರ, ಇದು ಟೈಟ್ ಆಗಿದೆ. ಈ ಟೈಟಿಗೆ ಸಮನಾಗಿ ಇದು ಟೈಟ್ ಆಗಿಲ್ಲ, ಲೂಸ್ ಆಗಿದೆ, ಗೊತ್ತಾಯ್ತಾ? ಇದು ಚೆನ್ನಾಗಿ ಬಂದಿದೆ ಅಂತ ಅನಿಸಿದ್ರು ಮೇಲ್ಗಡೆ ಈ ರೀತಿ ಇದೆ. ಅಂದರೆ ಮೇಲ್ಗಡೆ ದಾರ ಟೈಟಾಗಿ ಕೆಳಗಡೆ ದಾರ ಲೂಸ್ ಆಗಿದೆ. ಮೇಲ್ಗಡೆ ದಾರಕ್ಕೆ ತಕ್ಕಂತೆ ಈ ದಾರನೂ ಕೂಡ ನಾವು ಟೈಟ್ ಮಾಡಬೇಕು, ಆವಾಗ ಹೊಲಿಗೆ ಸರಿ ಬರುತ್ತೆ. ಓಕೆನಾ? ಎರಡೂ ಕಡೆ ಸರಿ ಬರುತ್ತೆ ಆವಾಗ.
ಈಗ ಮತ್ತೆ ನಾವು ಬಾಬಿನ್ ಕೇಸನ್ನು ಬಿಚ್ಚಿಬಿಟ್ಟು ಮತ್ತೆ ಸ್ಕ್ರೂನ ಟೈಟ್ ಮಾಡಿ ಮೇಲಿನ ದಾರದ ಬಿಗಿತ ಎಷ್ಟಿರುತ್ತೋ ಅಷ್ಟೇ ಬಿಗಿತವನ್ನು ಅದರಲ್ಲೂ ಮಾಡಬೇಕು, ಗೊತ್ತಾಯ್ತಾ? ಆವಾಗ ಸರಿ ಹೋಗುತ್ತೆ. ನೋಡಿ, ಇವಾಗ ಬಾಬಿನ ತೆಗಿತಾ ಇದ್ದೀನಿ. ನೋಡಿ, ಈ ಸ್ಕ್ರೂ ಲೂಸ್ ಆಗಿದೆ, ಓಕೆನಾ? ಈ ಸ್ಕ್ರೂನ ಮತ್ತೆ ನಾವು ಟೈಟ್ ಮಾಡಬೇಕು. ಮೊದಲು ಯಾವ ರೀತಿ ಇತ್ತೋ ಆ ರೀತಿ ಟೈಟ್ ಮಾಡಬೇಕು. ನಿಮಗೆ ಮೊದಲಿಂದನೇ ಅದೇ ರೀತಿ ಇದ್ದರೆ ಟೈಟ್ ಮಾಡಿ ಈ ದಾರನ ಹಿಂಗೆ ಎಳೆದು ನೋಡಬೇಕು, ತುಂಬ ಟೈಟ್ ಆಗಿದೆಯೋ ಲೂಸ್ ಆಗಿ ಬರ್ತಾ ಇದೆಯೋ ಅಂತ ಕ್ಲೀನಾಗಿ ಬರಬೇಕು, ಗೊತ್ತಾಯ್ತಾ? ನೋಡಿ, ಇವಾಗ ಹಿಂಗೆ ದಾರ ಎಳೆದ್ರೆ ಟೈಟಾಗಿ ಬರಬೇಕು. ಈಗ ಮತ್ತೆ ಬಾಬಿನ್ ಕೇಸ್ ಹಾಕ್ಬಿಟ್ಟು ಮತ್ತೆ ಹೊಲಿದು ನೋಡೋಣ. ಪ್ರತಿ ಸಲನೂ ಬಾಬಿನ್ ದಾರ ತೆಕ್ಕೋಬೇಕಾದ್ರೆ ಒಂದೇ ಒಂದು ಸತಿ ಸೂಜಿ ಒಳಗಡೆ ಹೋಗಬೇಕು. ಈ ಮೇಲಿನ ದಾರ ಕೈ ಬಿಡಬಾರ್ದು. ಮೇಲಿನ ದಾರ ಕೆಳಗಿನ ದಾರ ಬಂತು ನೋಡಿ, ಅಷ್ಟು ದಾರನು ಮೇಲು ಕೆತ್ಕೊಂಡ್ಬಿಡ್ಬೇಕು. ಒಳಗಡೆ ಬಿಟ್ಟರೆ ಬಾಬಿನ್ ಕೇಸ್ ಒಳಗಡೆ ಸಿಗಾಕೊಂಡ್ಬಿಟ್ಟು ಹೊಲಿಗೆ ನೀಟಾಗಿ ಬರೋಲ್ಲ, ಓಕೆನಾ? ನೋಡಿ, ಈಗ ಸರಿಯಾಗಿ ಬಂದಿಲ್ಲದೆ ಹೋಗಿರೋ ಹೊಲಿಗೆ ಪಕ್ಕನೇ ಇನ್ನೊಂದು ಹೊಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಈಗ ಹಾಕಿದ ಹೊಲಿಗೆಗೂ ಆವಾಗ ಹಾಕಿದ ಹೊಲಿಗೆಗೂ ಯಾವ ರೀತಿ ವ್ಯತ್ಯಾಸ ಇದೆ ನೋಡಿ. ಈಗ ಈ ಹೊಲಿಗೆ ಹಾಕಿದ್ದು ನೋಡಿ, ಈ ಕಡೆನೂ ಇದೇ ರೀತಿ ಬಂದಿದೆ, ಕೆಳಗಡೆನೂ ಇದೇ ರೀತಿ ಬಂದಿದೆ. ಅಂದರೆ ದಾರದ ಗಂಟು ಬಟ್ಟೆ ಮಧ್ಯಭಾಗದಲ್ಲಿ ಸೇರಿಕೊಂಡಿದೆ. ಇದೇನಾಗಿದೆ, ಬಾಬಿನ್ ಕೇಸ್ ದಾರ ಲೂಸ್ ಆಗಿದ್ದಕ್ಕೆ ನೋಡಿ ಈ ಕಡೆ ಈ ರೀತಿ ಬಂದಿದೆ, ಈ ಕಡೆ ಮಾತ್ರ ಚೆನ್ನಾಗಿ ಕಂಡಂಗೆ ಕಾಣಿಸಿದ್ರು ಅಲ್ಲಲ್ಲಿ ದಾರ ಹೋಗಿದೆ. ಇದು ನೋಡಿ ಪರ್ಫೆಕ್ಟಾಗಿ ಬಂದಿದೆ ಹೊಲಿಗೆ, ಗೊತ್ತಾಯ್ತಾ? ಕೆಳಗಡೆ ದಾರ ಲೂಸ್ ಆದರೆ ಈ ರೀತಿ ಬರುತ್ತೆ ಹೊಲಿಗೆ, ಮೇಲ್ಗಡೆ ದಾರ ಲೂಸ್ ಆದರೆ ಈ ರೀತಿ ಬಂದು ಅಧ್ವಾನ ಆಗುತ್ತೆ, ಗೊತ್ತಾಯ್ತಾ? ಹೊಲಿಗೆನೇ ಅಧ್ವಾನ ಆಗುತ್ತೆ. ಅದನ್ನು ಅಧ್ವಾನ ಆಗಿದ್ರೂ ಕೂಡ ಹೊಲಿಗೆ ನೀಟಾಗಿ ನೀವೇ ಮಾಡ್ಕೋಬೋದು, ಸರಿ ಮಾಡ್ಕೋಬೋದು, ಗೊತ್ತಾಯ್ತಾ? ಈ ದಾರದ ಬಿಗಿತವನ್ನು ಸರಿ ಮಾಡ್ಕೋಬೇಕು. ಮೇಲ್ಗಡೆ ದಾರದ ಬಿಗಿತ ಮತ್ತು ಕೆಳಗಡೆ ದಾರದ ಬಿಗಿತ ಅಂದರೆ ಟೆನ್ಷನ್, ಅದನ್ನು ಸರಿ ಮಾಡಿಕೊಂಡ್ರೆ ಹೊಲಿಗೆ ಇವಾಗ ಸರಿ ಬರುತ್ತೆ. ನೋಡಿ, ಇವಾಗ ಇದೇ ಥರನೇ ಇನ್ನೊಂದು ಸ್ವಲ್ಪ ಹೊಲಿಗೆ ಹಾಕ್ತೀನಿ.
ಹಾಂ ನೋಡಿ, ಇವಾಗ ಎಷ್ಟೇ ಕ್ರಾಸ್ ಹೊಲಿಗೆ ಹಾಕಿದ್ರೂ ಕೂಡ ನಮಗೆ ಯಾವುದು ವ್ಯತ್ಯಾಸ ಬರಲ್ಲ. ಆ ರೀತಿ ನಮಗೆ ಹೊಲಿಗೆ ಬರುತ್ತೆ, ಎಲ್ಲೂ ಹೊಲಿಗೆ ಬಿಟ್ಕೊಳ್ಳೋದಿಲ್ಲ. ಗೊತ್ತಾಯ್ತಾ? ಈ ರೀತಿ ನೀವು ನಿಮ್ಮ ಮಿಷನಲ್ಲಿ ಹೊಲಿಗೆ ಸರಿ ಬರದೆ ಹೋದರೆ ಈ ರೀತಿ ನೀವೇ ಕೂಡ ರಿಪೇರಿ ಮಾಡ್ಕೋಬಹುದು. ಈ ಹೊಲಿಗೆದಾಗಿದ್ದರೆ ಮಾತ್ರ, ಹೊಲಿಗೆ ಸರಿ ಬರಲ್ಲ ಅಂತ ಹೇಳ್ತಿರ್ತೀರಲ್ಲ, ಆ ಥರ ಏನಾದರೂ ಎಫೆಕ್ಟ್ ಆಗಿದ್ದರೆ ನೀವೇ ಕೂಡ ಸರಿ ಮಾಡ್ಕೋಬೋದು. ಈ ರೀತಿ ವ್ಯವಸ್ಥೆ ಮಾಡಿಕೊಂಡು ನೋಡಿ, ಈ ಟೆನ್ಷನ್ ಡಿಸ್ಕು ಮೇಲ್ಗಡೆ ದಾರದ ಟೆನ್ಷನ್ ಡಿಸ್ಕು ಮತ್ತು ಒಳಗಡೆ ದಾರದಲ್ಲಿ ಬಾಬಿನ್ ಕೇಸಲ್ಲಿರೋ ಟೆನ್ಷನ್ ಡಿಸ್ಕಿಂದು ಸ್ಕ್ರೂ ಇರುತ್ತಲ್ಲ, ಅವೆರಡನ್ನು ಸರಿ ಮಾಡಿದರೆ ನಿಮಗೆ ಒಳ್ಳೆ ಹೊಲಿಗೆ ಬರುತ್ತೆ. ಗೊತ್ತಾಯ್ತಾ? ಹೊಲಿಗೆನೇ ಬರ್ತಾ ಇಲ್ಲ, ಏನು ಮಾಡೋದು ಅಂದರೆ ಈ ರೀತಿ ದಾರದ ಎಳೆತವನ್ನು ಸರಿ ಮಾಡಿಕೊಂಡ್ರೆ ನಿಮಗೆ ಹೊಲಿಗೆ ಚೆನ್ನಾಗಿ ಬರುತ್ತೆ. ಓಕೆನಾ? ಇದರ ಜೊತೆಗೆ ಮಿಷನ್ ಮೇಂಟೆನೆನ್ಸು ತುಂಬ ಚೆನ್ನಾಗಿ ಮಾಡಿರಬೇಕು. ಮಿಷನಿಗೆ ಆಗಾಗ ಆಯಿಲ್ ಹಾಕ್ತಾ ಏನು ಸ್ವಲ್ಪನೂ ಶಬ್ದ ಬರ್ದಂಗೆ, ಸ್ವಲ್ಪನೂ ಗಟ್ಟಿಯಾಗಿ ಆಡ್ದಂಗೆ ನೀವು ಮಿಷನನ್ನು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಆವಾಗ ತುಂಬ ಚೆನ್ನಾಗಿ ಹೊಲಿಗೆನೂ ಬರುತ್ತೆ. ಅಥವಾ ಮಕ್ಕಳು ಏನಾದರೂ ಮನೇಲಿ ಮಕ್ಕಳಿದ್ದರೆ ಅವರು ಯಾವುದಾದ್ರೂ ನಟ್ಟನ್ನು ತಿರುಗಿಸಿ ಮಾಡಿರ್ತಾರೆ. ನೋಡಿ, ಟೆನ್ಷನ್ ಡಿಸ್ಕಿಂದು ನಟ್ಟು ನಿಮಗೆ ಗೊತ್ತಿಲ್ಲದಲೇ ಅಕಸ್ಮಾತ್ ಯಾರಾದರೂ ತಿರುಗಿಸಿದ್ರೆ ಅದನ್ನು ನೋಡಿಕೊಂಡು ಎಚ್ಚರ ವಹಿಸಬೇಕು. ಆವಾಗ ನೀವು ಚೆನ್ನಾಗಿ ಮಿಷನ್ ಮೇಂಟೈನ್ ಮಾಡಬೇಕು. ಬೇರೆಯವರು ಹೊಲಿಯೋಕ್ಕೆ ಬರದೇ ಹೋದವ್ರ ಕೈಲೆಲ್ಲ ಮಿಷನ್ ಕೊಟ್ಟು ಹಾಳು ಮಾಡ್ಕೋಬೇಡಿ. ಜಾಗ್ರತೆಯಾಗಿಟ್ಕೊಂಡು ಮಿಷನನ್ನು ಒಳ್ಳೆ ಮೇಂಟೆನೆನ್ಸ್ ಮಾಡಿ. ಆವಾಗ ತುಂಬ ಚೆನ್ನಾಗಿ ಬಾಳಿಕೆನೂ ಬರುತ್ತೆ, ನಿಮಗೆ ಹೊಲಿಗೆನೂ ಏನೂ ಆಗೋದಿಲ್ಲ. ಅದರಲ್ಲಿ ಇನ್ನೊಂದು ವಿಷಯ ಅಂತಂದರೆ ದಾರನ ಒಳ್ಳೆ ಕ್ವಾಲಿಟಿ ತೊಗೋಬೇಕು. ಆವಾಗ ನಿಮಗೆ ದಾರ ಕೂಡ ಹರಿಯೋದಿಲ್ಲ. ಗೊತ್ತಾಯ್ತಾ? ಮುಂದಿನ ವೀಡಿಯೋದಲ್ಲಿ ದಾರ ಹೇಗೆ ಹರಿಯುತ್ತೆ ಅನ್ನೋದನ್ನು ನಾನು ವಿಶದವಾಗಿ ತಿಳಿಸ್ತೀನಿ. ಈಗ ನಿಮಗೆ ಹೊಲಿಗೆ ಸರಿ ಬರಲಿಲ್ಲ ಅನ್ನೋ ವಿಷಯನ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕ್ಷಣದಲ್ಲಿ ಸಬ್ಸ್ಕ್ರೈಬ್ ಆಗಿ. ನಿಮಗಾಗಿ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾಯಿರ್ತೀನಿ. Okay, thank you for watching.